ಬೊಟ್ಟ ನೆತ್ತೆರು ಅಲ್ನ ಬಾಯಿಗೆ ಕೊರಡು.
ನರಮಾನ್ಯನ ನೆತ್ತೆರ?
ಹಾ, ಕಾಸ್ಮೋರ ಪ್ರಯೋಗಕ್ಕೆ ಬಲಿಯಾಯಿನ ವ್ಯಕ್ತಿನ ಮೈಸೇರಿನ ಕಾಸ್ಮೋರ ಪಂಪಿ ಕ್ಷುದ್ರ ಶಕ್ತಿ ಪ್ರತಿ ರಾತ್ರಿ 12 ಗಂಟೆಗೆ ಲಕ್ಕುಂಡು. ಆ ಪೊರ್ತುಗು ಆಲೆನ ಬಾಯಿಗೆ ಮೂಜಿ ಬೊಟ್ಟ ನರಮಾನ್ಯನ ನೆತ್ತೆರು ಕೊರಡು. ನೆತ್ತೆರು ತಿಕ್ಕು ಜಿನ್ನಾಂಡ ಎದುರುಡು ತಿಕ್ಕುನ ಕಿಲ್ಲನೆ ಬಲಿದ ತೊಂಡು ಈ ಶಕ್ತಿ. ಮುಖ್ಯವಾದ ಈ
ಸ್ವಾಮಿ,
ಈ ಮಲ್ಪೊಡಾಯಿನ ರಡ್ಡನೆ ಸಾಯ.
ದಾದೆ ಸ್ವಾಮಿ?
ತನಿ ಅಜ್ಜಿ ಅಲ್ಲ ಕೈತಡೆ ಅವಡೆ, ಅಲ್ಲ ಇಲ್ಲದ ಸುತ್ತಮುತ್ತ ಅವಡೆ ಬರಂದ ಲೆಕ್ಕ ತೂಡು.
ತನಿಯಜ್ಜೆ ಬರಂದಿ ಲೆಕ್ಕ ಅವೆಂಚ ಸ್ವಾಮಿ?
ಅವು ನಿನ್ನ ಬೇಲೆ, ಈ ಮಲ್ಪು ನಿನ್ನ ಬೇಲೆ, ಯಾನ್ ಮಲ್ಪುವೆ ಎನ್ನ ಬೇಲೆ. ಎಲ್ಲೆ ಮಧ್ಯಾಹ್ನ 12 ಗಂಟೆ ದೌಲೈ ಆಲ್.